ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತ ಅಂತೀರೇನ್ರಿ? ಇವತ್ತ ಸಿಂಪಲ್ ಆದ ಅಡಿಗೆ. ಆದರೂ ಇದ ಸಿಂಪಲ್ ಆದ ಅಡಿಗೆ ವಿಡಿಯೋ ಮಾಡಲಿಕ್ಕೆ ಆಗವಲ್ತು ನೋಡ್ರಿ ಇಲ್ಲ. ಯಾಕಂದ್ರೆ ಹಬ್ಬಗಳ ಮೇಲೆ ಹಬ್ಬಗಳು. ಇದೇನು ತೋರಿಸ್ಲಿಕತ್ತೀನಿ ಅಂತೀರೇನ್ರಿ? ನಿನ್ನೆ ರಾತ್ರಿ ನಮ್ಮ ಮನೆ ಮುಂದೆ ಪಲ್ಯ ಬಂದಿತ್ರಿ, ಬಹಳ ಫ್ರೆಶ್ ಪಲ್ಯ. ಅದನ್ನು ರಾಜಗಿರಿ. ಹೆಂಗದ ನೋಡ್ರಿ, ರಾಜಗಿರಿ ಒಳಗೆ ಎರಡು ಟೈಪ್ ಬರ್ತಾವ, ಗ್ರೀನ್ ರಾಜಗಿರಿ ಮತ್ತು ರೆಡ್, ಕೆಂಪು ರಾಜಗಿರಿ ಮತ್ತು ಹಸಿರ ರಾಜಗಿರಿ. ಎರಡೂ ಆರೋಗ್ಯಕ್ಕೆ ಒಳ್ಳೇದರಿ. ಮೇನ್ ರಾಜಗಿರಿ ಬಗ್ಗೆನೇ ತಿಳ್ಕೊಳ್ಳೋಣಂತ್ರಿ. ನೋಡ್ರಿ, ರಾಜಗಿರಿ ಒಳಗೆ ಫೈಬರ್ ಕಂಟೆಂಟ್ ಜಾಸ್ತಿ ಇರ್ತದ್ರಿ. ಅದಕ್ಕೆ ನಾವೆಲ್ಲ ಫೈಬರ್ ಕಂಟೆಂಟ್ ಜಾಸ್ತಿ ಇದ್ದ ಆಹಾರವನ್ನು ತಿನ್ಬೇಕ್ರಿ ಈಗ. ಅದರಿಂದ ಮೇನ್ ಫೈಬರ್ ಕಂಟೆಂಟ್ ಎದಕ್ಕೆ ಬೇಕು ನಮ್ಗೆ ದೇಹಕ್ಕೆ ಅಂತಂದ್ರೆ, ಮೇನ್ ಅದರಿಂದ ಮೋಷನ್ ಕ್ಲಿಯರ್ ಆಗ್ತದ್ರಿ. ಫೈಬರ್ ಕಂಟೆಂಟ್ ಇದ್ದ ಆಹಾರ ನಾವು ತಿನ್ನೋದ್ರಿಂದ ಮೋಷನ್ ಕ್ಲಿಯರ್ ಆಗ್ತದ. ಆ ಮೋಷನ್ ಒಂದು ಕ್ಲಿಯರ್ ಆಯಿತು ಅಂತಂದ್ರೆ ಮನುಷ್ಯ ಆ್ಯಕ್ಟಿವ್ ಆಗಿರ್ತಾನ. ಮತ್ತು ಕಣ್ಣು ಮೇನ್ ಸ್ಪೆಕ್ಟ್ ಬರ್ತಿರ್ತಾವಲ್ರಿ, ಮೋಷನ್ ಕ್ಲಿಯರ್ ಆಗ್ಲಾರ್ದವ್ರಿಗೆ ಸ್ಪೆಕ್ಟ್ ಬರ್ತಾವ, ಕಾಲು ಹಿಡಿಯೋದು ಮೋಷನ್ ಕ್ಲಿಯರ್ ಆಗ್ಲಾರ್ದವ್ರಿಗೆ, ಮತ್ತು ಕಾಲು ಹರಿತಾವ. ಇವೆಲ್ಲ ಸಮಸ್ಯೆಗಳು ಕೆಲವೊಂದು ಎಷ್ಟು ಸಮಸ್ಯೆ ಅಂದ್ರಿ, ಮೋಷನ್ ಒಂದು ಕ್ಲಿಯರ್ ಆಗಲಿಲ್ಲ ಅಂದ್ರೆ ಕಣ್ಣು ಸ್ಪೆಕ್ಟ್ ಬರ್ತಾವ್ರಿ, ಒಂದು ತಲೆನೋವು ಬರ್ತದ್ರಿ, ಮೇಲೆ ಮೇಲೆ ತಲೆನೋವು ಬರ್ತದ. ಆಮೇಲೆ ಆ್ಯಕ್ಟಿವ್ ಆಗಿ ಇರಂಗಿಲ್ಲ ನಾವು, ಯಾವಾಗಲೂ ಏನೋ ಒಂಥರ ಮಬ್ಬನೇ ಇದ್ದಿರ್ತೀವ್ರಿ. ಆಮೇಲೆ ಆರಾಮ ಇರ್ಲಾರ್ದಂಗೆ ಮೈ ಕೈ ನೋವು, ಕಾಲು ಹಿಡಿಯೋದು, ಕಾಲು ಹರಿಯೋದು, ಇವೆ ಎಲ್ಲ ಸಮಸ್ಯೆಗಳು ಮೋಷನ್ ಕ್ಲಿಯರ್ ಆಗ್ಲಾರ್ದಕ್ಕೆ ಬರ್ತಾವ. ಹಂಗಂದ್ರೆ ಮೋಷನ್ ಕ್ಲಿಯರ್ ಆಗ್ಬೇಕಂದ್ರೆ ಏನು ಮಾಡಬೇಕು? ಗುಳಿಗೆ ಔಷಧ ಏನೂ ತಗೋಬೇಡ್ರಿ, ಅವು ಯಾವಕ್ಕೂ ನೀವು ಎಡಿಕ್ಟ್ ಆಗ್ಲಿಕ್ಕೆ ಹೋಗ್ಬೇಡ್ರಿ. ಅದಕ್ಕೆ ಫೈಬರ್ ಕಂಟೆಂಟ್ ಇದ್ದ ಆಹಾರವನ್ನು ನಾವು ತಗೋಬೇಕ್ರಿ. ಅಂಥದ್ರೊಳಗೆ ಈ ರಾಜಗಿರಿ ಹೇಳಿ ಮಾಡಿಸಿದ್ರಿ. ಅದಕ್ಕೆ ರಾಜಗಿರಿ ಪಲ್ಯದ್ದು ನೀವು ಲಾಸ್ಟ್ ಮೂಲಿ ಅಷ್ಟ ತೆಗೀರಿ, ಅದೇನು ಬೇರೆ ರೂಟ್ಸ್ ಬಂದಿರ್ತಾವಲ್ರಿ ಅಂಥದ್ದು ಅಷ್ಟ ತೆಗೀರಿ, ಉಳದ್ದು ಒಟ್ಟ ತೆಗಿ ವೇಸ್ಟ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಅವು ದೇಟು ಅಂತ ಕರಿತೀವ್ರಿ ನಾವು ಇಂಗ್ಲೀಷ್ನಾಗ ಸ್ಟೆಮ್ ಅಂತೀವಿ, ದೇಟು ಅಂತ ಹೇಳಿ ಕನ್ನಡದಾಗ ಅಂತೀವಿ. ಆ ದೇಟು ಸತ್ಯಕ್ಕೆ ಸಣ್ಣಾಗಿ ಕಟ್ ಮಾಡಿ ಅದನ್ನು ರಾಯ್ತ ಅಂತ ಹೇಳಿ ಒಂದ್ಸರಿ ತೋರಿಸ್ತೀನಿ ರೀ ನಮ್ಗೆ ಹೆಂಗೆ ಮಾಡೋದು ಅಂತೇಳಿ. ಇದೇ ತಾಳಿಸ್ ಪಲ್ಯ ಮಾಡಿದ್ರು ನಡೀತದೆ, ಒಟ್ಟು ಅದನ್ನ ಪಲ್ಯ ಒಳಗೆ ಮಾಡಿ. ಮತ್ತು ಈಗೇನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಈಗ ಅದರದ ತಯಾರಿ ನಡ್ಸ್ಕೊಂಡೇನ್ರಿ. ಮೊದ್ಲ ಪಾಲಕ್ ಪಲ್ಯ ಚಂದಾಗಿ ಆರಿಸ್ಕೊಂಡು ಅದರೊಳಗೆ ಉಪ್ಪು ಹಾಕಿ 2 ಸಾರಿ ತೊಳೆದಿಟ್ಕೊಂಡಿರಿ. ಹಾಗೇನೆ ರಾಜಗಿರಿ ಪಲ್ಯನೂ ರೀ ಚಂದಾಗಿ ಆರಿಸಿಟ್ಕೊಂಡಿದ್ದೆ. ಆರಿಸಿದ ಮೇಲೇನೆ ತೊಳೆದಿಟ್ಕೊಂಡಿನಿ, ಹೆಚ್ಕೊಂಡಿಲ್ರಿ, ತೊಳೆದ ಮೇಲೆ ಹಚ್ತೀನಿ. ಮತ್ತು ಅದು ಎಲ್ಲ ತೊಳೆದು ಚಂದಾಗಿ ನೀರು ಬಸಿಯೋ ತನಕ ನಾನು ಕಣಕ ನಾದಿ ಇಟ್ಕೊಂಡಿರಿ. ಅಂದರೆ ಗೋಧಿ ಹಿಟ್ಟು, ಚಪಾತಿ ಮಾಡೋ ಹಿಟ್ಟು ನಾದಿ ಇಟ್ಕೊಂಡೆ. ಅಂದರೆ ಇದೆಲ್ಲ ಹೆಚ್ಚಿ ಇಟ್ಕೊಂಡು ಹೆಚ್ಕೊಳ್ಳೋ ತನಕನೂ ಏನಾಗ್ಬಿಡ್ತದ್ರಿ, ಹಿಟ್ಟು ಚಂದಾಗಿ ನೆನೀತದ, ಚಪಾತಿ ಸೂಪರಾಗಿ ಉಬ್ಬಿ ಬರ್ತಾವ್ರಿ, ಟೇಸ್ಟು ಆಗ್ತವ. ಇಷ್ಟ ಆಯ್ತ್ರ್ಯಾ? ಮತ್ತು ಮೊನ್ನೆ ಒಂದು ಕ್ವಶನ್ ಬಂದಿತ್ತು, ನೀವು ಚಪಾತಿ ನಿಮ್ಮ ಎಂಥ ಚಲೋ ಆಗ್ತವ, ಮತ್ತು ನೀವು ಹೇಳಿದ ಗೋಧಿನಿ ತಂದು ನಾವು ಹಾಕಿಸಿ ಹಿಟ್ಟು ಹಾಕ್ಸಿವಿ, ಚಪಾತಿ ನಮಗೆ ಚಲೋ ಬರವಲ್ಲು ಅಂಥೇಳಿ. ಅದು ನೀವು ಅದ್ರೊಳಗೆ ಗೋಧಿ ಒಳಗೆ ಭಾಳ ಟೈಪ್ ಅವ ರೀ. ಜವಾರಿ ಗೋಧಿ ಅಂತವ, ತೋಟದ ಗೋಧಿ ಅಂತವ, ಬನ್ಸಿ ಗೋಧಿ ಅಂತವ, ಆಮೇಲೆ ರಾಜ್ಕೋಟ್ ಗೋಧಿ ಅಂತವ. ಈಗ ರಾಜ್ಕೋಟ್ ಗೋಧಿ ಬಹಳ ಫೇಮಸ್ ಅವ ರೀ. ಆದ್ರೆ ಆಗಿಂದಾಗ ತಿನ್ಲಿಕ್ಕೆ ಚಲೋ ರೀ, ಅವು ಚಂದಾಗಿ ಆಗಂಗಿಲ್ರಿ. ಬಿಸಿ ಅಷ್ಟ ಚಲೋ ರೀ. ಅದನ್ನೇ ಮುಂಜಾನೆ ಮಾಡಿ ಸಾಯಂಕಾಲ ತಿನ್ಲಿಕ್ಕತ್ರ ಬಿರ್ಸಾಗ್ಬಿಟ್ಟಿರ್ತಾವ ಚಪಾತಿ. ಆದ್ರೆ ನಮ್ಮ ಗೋಧಿ ಏನವಲ್ರಿ, ನಮ್ಮ ಅಣ್ಣನ ಮನೆಯಿಂದ ಕೊಟ್ಟಿರ್ತಾರೆ ನಮಗೆ. ಜವೆ ಗೋಧಿ ಮತ್ತು ಬನ್ಸಿ ಗೋಧಿ ಅಂತ ಹೇಳಿ ಅವರಿ ಆ ಕಡೆ ಸೈಡಿನು. ಅವು ಎರಿ ಹೊಲದ್ದು ಬಹಳ ಮಸ್ತ್ ಇರ್ತಾವ್ರಿ. ಇವೆಲ್ಲ ಶಾವ್ಗೆ ಮಾಡ್ಲಿಕ್ಕೆ ಬರ್ತಾವ್ರಿ. ಹಿಂಗಾಗಿ ಜಿಗಿ ಜಾಸ್ತಿ ಇರ್ತಾವ, ಅದಕ್ಕೆ ಹೋಳ್ಗಿನೂ ಸೂಪರ್ ಆಗಿ ಬರ್ತಾವ್ರಿ. ಇವು ಟೇಸ್ಟು ಹಂಗೆ ಇರ್ತಾವ್ರಿ. ನೀವು ತಗೋಬೇಕಾದ್ರೆ ಬನ್ಸಿ ಗೋಧಿ, ಜವೆ ಗೋಧಿ ಅಂತ ಹೇಳಿ ಇರ್ತಾವ್ರಿ. ಸ್ವಲ್ಪ ಕಾಸ್ಟ್ಲಿ ಇರ್ತಾವ, ಬಟ್ ಹೆಲ್ದಿ ರೀ, ಆರೋಗ್ಯಕರವಾದ್ದು ರೀ ಅವು. ಅವನ್ನ ತಗೋರಿ, ಅದ್ರೊಳಗೆ ಜಾಸ್ತಿ ಫೈಬರ್ ಇರ್ತದ್ರಿ. ಅದಕ್ಕೆ ತಗೋಬೇಕಾದ್ರೆ ರಾಜ್ಕೋಟ್ ತಗೊಳಿಕ್ ಹೋಗ್ಬೇಡ್ರಿ, ಅವನ್ನ ತಗೋರಿ. ಇಲ್ಲಿ ಅಂತೂ ಹಿಟ್ಟು ನಾದಿ ಇಟ್ಕೊಂಡಿನಿ, ಹಿಟ್ಟು ನೆನಿಲಿಕತ್ತದ್ರಿ. ಮತ್ತು ಪಲ್ಯನೂ ಹೆಚ್ಕೊಂಡೆ. ಈಗಂತೂ ಇಲ್ಲಿ ಒಂದ್ ಸೈಡ ಅನ್ನಕ್ಕಿಟ್ಟೀನ್ರಿ, ಒಂದ್ ಸೈಡ ತೊಗರಿ ಬೇಳೆ ಆಗ್ಲಿಕತ್ತವ. ಮತ್ತು ಅಲ್ರಿ, ನಿಮ್ಗೆ ಅನಿಸ್ತದ ಎಲ್ಲಾ ಯೂಟ್ಯೂಬರ್ಸಿಗೂ ಒಂದು ಪ್ರಾಬ್ಲಮ್ ಇರ್ತದ್ರಿ. ಏನಂತ ಹೇಳ್ತೀನಿ ಈಗ ನೋಡ್ರಿ. ಈಗ ಸದ್ಯಕ್ಕೆ ನಾನೇ ಅಡ್ಗೆ ಮಾಡ್ಬೇಕಾದ್ರೆ ಲೈಟ್ ಹೋದು ರೀ 10-10 ನಿಮಿಷ. ನಿಮಗೆ ನಾ ಅನ್ನಕ್ಕಿಡೋದು ತೋರಿಸ್ಲಿಲ್ಲ, ಹೌದಿಲ್ರಿ? ಆಮೇಲೆ ಇವೆಲ್ಲ ಕ್ಲೀನ್ ಮಾಡ್ಕೊಂಡೆ. ಅಂದ್ರೆ ಲೈಟ್ ಕರೆಂಟ್ ಹೋದು ಅಂದ್ರೆ ನಾವು ಇಲ್ಲಿ ಸ್ವಿಚ್ ಆಫ್ ರೀ. ನೀವಂತೀರಿ ಇನ್ವರ್ಟರ್ ಹಾಕ್ಸಿಲ್ಲ ನೀವು ಅಂತಂತೀರಿ. ನೋಡ್ರಿ, ಇನ್ವರ್ಟರ್ ನಮ್ಗೆ ಹಾಕ್ಸೋ ಅವಶ್ಯಕತೆ ಬಂದಿಲ್ಲ. ಆ್ಯಕ್ಚುಲಿ ಪ್ಲೇಸ್ ಎಲ್ಲ ಮಾಡ್ಸೋದು ಅದನ್ನ ತೋರಿಸ್ತೀನಿ ನಿಮ್ಗೆ. ಎಲ್ಲ ಅದಕ್ಕೆಲ್ಲ ಕನೆಕ್ಷನ್ ಎಲ್ಲ ಅದ ರೀ. ಆದ್ರೆ ಅದು ಇನ್ವರ್ಟರ್ ಹಾಕ್ಸೋ ಪ್ರಸಂಗ ಬಂದಿಲ್ಲ. ಅಂದ್ರೆ ಕಷ್ಟಗಳು ಎಷ್ಟು ಬಂದಿರ್ತಾವ್ರಿ, ಹೆಂಗಾಗ್ಬಿಡ್ತ. ಅದಕ್ಕೆ ಎಲ್ಲಾರು ಏನ್ ಮಾಡ್ತಾರೆ, ಒಂದು ಅಡ್ವಾನ್ಸ್ ವಿಡಿಯೋ ಅಂದ್ರೆ ನಿನ್ನೆ ಇವತ್ತಿಂದು ನಾಳೆ, ನಾಳೆದು ನಾಡ್ದು ಹಿಂಗೆ ಹಾಕ್ತಾರೆ. ನಮ್ಮ ಹಂಗಿಲ್ಲ, ಫ್ರೆಶ್ ವಿಡಿಯೋಸ್ ಇವತ್ತಿಂದ ಇವತ್ತ ಅಪ್ಲೋಡ್ ಮಾಡಿಬಿಟ್ಟಿರ್ತೀನಿ ರೀ ನಾ ರೇರು. ಮತ್ತು ಸಾಯಂಕಾಲದ ಒಂದ ಒಮ್ಮೊಮ್ಮೆ ನೆಕ್ಸ್ಟ್ ಡೇ ಮರ್ಜ್ ಮಾಡ್ಕೊಂಡಿರ್ತೀನಿ, ಹಿಂಗಿರ್ತದ್ರಿ. ಆಮೇಲೆ ಬಹಳ ಮಂದಿಗೆ ಯೂಟ್ಯೂಬ್ ಅಂದ್ರೆ ಏನು?
UPS.
ಹಾ, ಹೌದು, ಯೂಟ್ಯೂಬ್ ಅಂದ್ರೆ ಏನು? ನಾನು ಕೆಲವೊಂದು ವಿಡಿಯೋಸ್ ನೋಡ್ತೀನಿ ರೀ, ಮತ್ತು ಲೈಕ್ಸು ಹಂಗೆ ಇರ್ತಾವ್ರಿ. ಇರಲಿ, ಸಪೋರ್ಟ್ ಅಂದ್ರೆ ವೇ ಆಫ್ ಥಿಂಕ್ ವಾಚಿಂಗ್ ಅಂತ ಹೇಳ್ತಾರೆ. ಅವ್ರ ಥಿಂಕಿಂಗ್ ವೇ ಏನಿರ್ತದೋ ಮತ್ತು ವಾಚ್ ಯಾವ ಟೈಪ್ ಮಾಡ್ತಾರೋ, ಎಂಥ ವಿಡಿಯೋಸ್ ಇಷ್ಟಪಡ್ತಾರೋ ಗೊತ್ತೇ ಆಗಂಗಿಲ್ಲ ರೀ. ಯಾಕಂದ್ರೆ ನಾನು ಒಂದೊಂದು ಭಾಳ ಏನ್ರಿ 100K, 80K, 90K ಏನು ಒಂದೊಂದು ನಿನ್ನೆ ಒಂದು ನೋಡಿದ್ವಿ ರೀ.
ಅವರು ಒಂದು 5 ಅವರ್ಸ್ ಆಗಿಲ್ಲ ಹಾಕಿ, ಎಷ್ಟು ರೀ, 70-80K. ಅದರೊಳಗೆ ಏನೂ ಇಲ್ರಿ. ಮತ್ತು ಒಂದು ಮೆಸೇಜ್ ಅಂತ ಇರ್ಬೇಕಲ್ರಿ. ನನ್ನ ಪ್ರಕಾರ ಯೂಟ್ಯೂಬ್ ಅಂದ್ರೆ ಒಂದು ಏನೋ ಒಂದು ನಮ್ಮ ವಿಡಿಯೋವನ್ನ ನೋಡಿದ್ರಂದ್ರ ಅದ್ರ ಒಳಗಿನ ಒಂದು ಕಲಿಬೇಕು, ಕಲಿಯುವಂಥದ್ದು ಇರಬೇಕು, ಒಂದು ಮೆಸೇಜ್, ಗುಡ್ ಮೆಸೇಜ್ ಹೋಗಬೇಕು, ಹಿಂಗ್ರಿ ನಮ್ದು. ಆದ್ರೆ ಅದನ್ನ ಯಾರು ಇಷ್ಟಪಡಂಗೆ ಕಾಣಂಗಿಲ್ಲ. ಏನೋ ಒಂದು ಯಾವ ಟೈಪ್ ವಿಡಿಯೋಸ್ ಇಷ್ಟಪಡ್ತಾರೋ. ಆಮೇಲೆ ನಿಮಗೇನು ಅನ್ನಿಸ್ತದ? ನನ್ನ ಪ್ರಕಾರ ಯೂಟ್ಯೂಬ್ ಅಂದ್ರೆ ಒಂದು ವಿಡಿಯೋಸ್, ಯೂಟ್ಯೂಬ್ ವಿಡಿಯೋಸನ್ನು ನಾವು ನೋಡ್ತೀವಿ ಅಂದ್ರೆ ಅದರೊಳಗಿನ ಒಂದು ಗುಡ್ ಕ್ಯಾರೆಕ್ಟರ್, ಒಂದು ಗುಡ್ ನಾವು ಚೂಸ್ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳುವಂಥದ್ದಾಗಿರ್ಬೇಕ್ರಿ. ಹಂಗೆ ನನ್ನ ಪ್ರಕಾರ. ನಿಮ್ಮ ಪ್ರಕಾರ ಯೂಟ್ಯೂಬ್ ವಿಡಿಯೋಸ್ ಅಂದ್ರೆ ಏನು? ಕಮೆಂಟ್ ಮಾಡಿ ತಿಳಿಸೋದು ದಯಮಾಡಿ ಮರೀಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಹೆಂಗಿರ್ತದ, ನನ್ನ ತಲೆ ಪ್ರಕಾರ ಹಿಂಗಾಯ್ತು, ನಿಮ್ಮ ಒಬ್ಬೊಬ್ರದ್ದು ಒಂದೊಂದು ವಿಚಾರಧಾರೆಗಳು ಇರ್ತಾವ. ಅದಕ್ಕೆ ನಿಮಗೆ ಹೆಂಗೆ ಅನಿಸ್ತದ, ನಿಮ್ಮ ಪ್ರಕಾರ ಯೂಟ್ಯೂಬ್ ವಿಡಿಯೋಸ್ ಅಂದ್ರೆ ಏನು ಅನ್ನೋದು ಆನ್ಸರ್ ಮಾಡ್ತಿರಲ್ಲ, ನೋಡೋಣ್ರಿ ಇಲ್ಲಿ ಏನೇನು ಅದು ಈಗ ಸದ್ಯಕ್ಕೆ. ತೊಗರಿ ಬೇಳೆ ಕುದಿಲಿಕ್ಕೆ ಇಟ್ಟಿದ್ದೆ ನೋಡಿರಿ ನೀವು ಆಲ್ರೆಡಿ. ತೊಗರಿಬೇಳೆ ಮಸ್ತಾಗಿ ರಾಡಿಯಾಗಿ, ಅಂದ್ರೆ ತವಿ ಮಾಡ್ತಿರ್ತೀವಲ್ಲ ಆ ಥರ ಕುದಿಸ್ಕೊಳ್ಳೋದ್ರಿ. ಈ ಕಡೆ ಸೈಡು ಅನ್ನ ಆಗ್ಲಿಕತ್ತದ. ನಮ್ಮ ಮನೆಯವ್ರಿಗೆ ನಾವು ಏನರ ಪಾಲಕ್ ಪಾತಾಳ ಬಜಿ ಏನ್ರಿ, ಮುದ್ದಿ ಪಲ್ಯ ಅನ್ರಿ ಮಾಡಿದ್ರೆ ಸ್ವಲ್ಪ ಆದರೂ ರೈಸ್ ಬೇಕು. ಆ್ಯಕ್ಚುಲಿ ನಾನು ರೈಸ್ ಮಾಡೋದು ಭಾಳ ರೇರ್ ರೀ. ಅವರಿಗೆ ಬೇಕಾಗ್ತದ ಮೆಂತ್ಯದಿಟ್ಟು ತುಪ್ಪ, ರೈಸು ಮತ್ತು ಅದ್ರ ಜೊತೆಗೆ ಮುದ್ದಿ ಪಲ್ಯ ಅಥವಾ ಪಾತಾಳ ಭಾಜಿ ಇದ್ದು ಅಂದ್ರೆ ಅವರಿಗೆ ಅನ್ನ ಬೇಕೇ ಅಂತಾರೆ. ಹೀಗಾಗಿ ಸ್ವಲ್ಪ ಅನ್ನಕ್ಕೆ ಇಟ್ಟಿರ್ತೀನಿ ರೀ. ಈಗೇನದ, ಒಂದು 2 ಸ್ಪೂನು ಎಣ್ಣೆ ಹಾಕೊಳ್ಳೋದು, ಅದಕ್ಕೆ ಜೀರಿಗೆ, ಸಾಸ್ವೆ, ಅರಶಿನ ಪುಡಿ ಹಾಕ್ಕೊಂಡು, ಮತ್ತು ಅರಶಿನ ಪುಡಿ ಏನದ, ಇದು ನಾವೇನು ಕುದಿಸಿ ಇಟ್ಟಿರ್ತೀವಲ್ರಿ ತವಿ, ಅದ್ರೊಳಗೆ ಹಾಕಿದ್ರು ನಡೀತದ. ನಾನು ಜಾಸ್ತಿ ಹಂಗೆ ಮಾಡೋದ್ರಿ, ಒಗ್ಗರಣೆ ಒಳಗೆ ಹಾಕೋದ್ರಕ್ಕಿಂತ ತವಿ ಒಳಗೆ ಹಾಕಿರ್ತೀನಿ. ಮತ್ತು ತವಿ ಕುದಿಸ್ಕೋಬೇಕಾದ್ರೂ ತೊಗರಿಬೇಳೆ ಮೊದಲು ಒಂದು ಸ್ವಲ್ಪ ಅರಿಶಿನ ಮತ್ತು ಎಣ್ಣೆ ಹಾಕಿ ಕುದಿಸಿರ್ತೀನಿ ರೀ. ಈಗೇನದ, ಪಾಲಕ್ ಒಗ್ಗರಣೆ ಒಳಗೆ ಹಾಕೀನಿ ಚಂದಾಗಿ ಅದನ್ನು ತಾಳಸ್ಕೊಳ್ಳೋದು. ಹಂಗೆ ಈ ಕಡೆ ಸೈಡ್ನು ಒಂದಿಷ್ಟು ಒಗ್ಗರಣೆ ಮಾಡ್ಕೊಂಡು ಬಿಡ್ತೀನಿ ರೀ. ಈ ಕಡೆನೂ ಮಾಡ್ಲಿಕತ್ತೀನಿ, ಕೆಂಪು ರಾಜಗಿರಿ ಯೂಸ್ ಮಾಡಿ ಅಂತೀರೇನ್ರಿ? ಉದುರು ಪಲ್ಯ ಮಾಡ್ಲಿಕತ್ತೀನಿ ರೀ. ಒಬ್ರು ಯಾರೋ ಮೊನ್ನೆ ಕಮೆಂಟ್ ಮಾಡಿದ್ರಿ, ನಾವು ಅದಕ್ಕೆ ಭರಡಾ ಪಲ್ಯ ಅಂತೀವಿ ಅಂಥೇಳಿ. ಅದಕ್ಕೆ ಒಂದೊಂದು ಕಡೆ ಒಂದೊಂದು ಹೆಸರುಗಳು. ನಮ್ಮ ಕಡೆ ಏನದ ಉದುರು ಪಲ್ಯ ಅಂತೀವ್ರಿ ನಾವು. ಇದು ಕೆಂಪು ರಾಜಗಿರಿ ಬಹಳ ಆರೋಗ್ಯಕ್ಕೆ ಒಳ್ಳೇದ್ರಿ. ಕೆಂಪು ರಾಜಗಿರಿ ಏನ್ರಿ, ಬೀಟ್ರೂಟ್ ಅನ್ರಿ, ಜಾಸ್ತಿ ಯೂಸ್ ಮಾಡ್ರಿ. ಮತ್ತು ಕಂಡ್ರ ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಸಿಗಂಗಿಲ್ಲ ಓಕೆ, ಸಿಕ್ತಂದ್ರ ಒಟ್ಟ ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಬರೇ ಹಂಗ ನೀವು ಒಗ್ಗರಣೆ ಹಾಕಿ ತಾಳಿಶ್ ಪಲ್ಯ ತಿಂದ್ರೂ ನಡೀತದ್ರಿ, ಅದು ಟೇಸ್ಟ್ ಹತ್ತದ. ಮತ್ತು ಇದನ್ನೇನು ಇದಕ್ಕೆ ಭಕ್ರಿನೇ ಬೇಕು, ಚಪಾತಿನೇ ಬೇಕು, ಅದೇ ಬೇಕು ಇದೇ ಬೇಕು ಏನಿಲ್ಲ. ನೀವು ಇದನ್ನ ಪಲ್ಯ ತಾಳಿಸಿ ಎಣ್ಣೆಯೊಳಗೆ ತಾಳಿಸಿ ಬರೀ ಉಪ್ಪು ಖಾರ ಹಾಕಿ ನೀವು ಅನ್ನಕ್ಕೆ ಕಲಿಸಿ ತಿಂದರೂ ಕೂಡ ಬಹಳ ಟೇಸ್ಟ್ ಆಗ್ತದೆ. ಆರೋಗ್ಯಕ್ಕೆ ಬೇಕಾದಂಥದ್ದು ಇತ್ತಂದ್ರೆ ಯಾವುದ್ರ ಜೋಡಿಯಾರ ಕಾಂಬಿನೇಷನ್ ಮಾಡಿ ಹಾಕೊಂಡ್ಬಿಡುದು ನೋಡ್ರಿ. ಈಗೇನದ ಒಂದಿಷ್ಟು ಹುಣಸೆ ಹಣ್ಣು ರಸ ಹಾಕ್ಲಿಕತ್ತೀನಿ ರೀ. ಪಾಲಕ್ ಭಾಜಿಗೆ ಸ್ವಲ್ಪ ಹುಣಸೆ ಹಣ್ಣು ರಸ ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಪುಡಿ ಹಾಕಂಗಿಲ್ರಿ, ಯಾಕಂದ್ರೆ ಹಸಿ ಮೆಣಸಿನ್ಕಾಯಿ ಹಾಕಿನಿ. ಇದ್ರ ಮೇಲೆ ಫುಲ್ ಪಾತಾಳ ಭಾಜಿ ರೆಡಿ ಆದ್ಮೇಲೆ ಇದಕ್ಕೆ ಏನು ಹಾಕ್ಬಿಡ್ತೀನಿ ರೀ ನಾನು, ಒಣ ಮೆಣಸಿನ್ಕಾಯ್ದು ಒಗ್ಗರಣೆ ಹಾಕ್ತೀನಿ ರೀ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದ್ರಿ. ಈಗ ನೋಡ್ರಿ, ಇದನ್ನ ಚೆಂದಾಗಿ ತಾಳಸ್ಕೊಂಡೆ ರಾಜಗಿರಿ ನಾನು. ಇದ್ರ ಒಳಗೆ ಒಂದು ಸಣ್ಣ ವಾಟಗಾದ್ಲೆ ಒಂದು ವಾಟಕ ಸಣ್ಣ ರವಾ ಹಾಕೋಬೇಕ್ರಿ. ಅಂದ್ರೆ ಬಾಂಬೆ ರವಾ ಅಂತ ಕರಿತೀವಲ್ಲ, ಸಣ್ಣ ರವಾ. ಮತ್ತು ಅದರಷ್ಟೇ ಅಳತಿಯಾಗಿ ನಾವು ಅದಕ್ಕೆ ಜೋಳದ ಹಿಟ್ಟು ಹಾಕಿದ್ರು ನಡೀತದ, ಕಡಲೆ ಹಿಟ್ಟು ಹಾಕಿದ್ರು ನಡೀತದ. ಪುಟಾಣಿ ಹಿಟ್ಟಲ್ರೆ ಕಡಲೆ ಹಿಟ್ಟು, ಕಡಲೆ ಬೇಳೆ ಹಿಟ್ಟು ಭಾಳ ಟೇಸ್ಟ್ ಆಗ್ತದ. ಅದನ್ನು ಹಾಕಿ ಚೆಂದಾಗಿ ಕೈ ಆಡಿಸಿ ಸ್ವಲ್ಪ ನೀರು ಚಿಮ್ಕಿಸೋದ್ರಿ. ಅಂದ್ರೆ ಒಂದು ಮುಷ್ಟಿ ಒಳಗೆ ನೀರು ತಗೊಂಡು ಚಿಮ್ಕಿಸೋದು ಅಷ್ಟೇ ರೀ ಅದು. ಈಗ ನೋಡ್ರಿ ಹಾಕ್ಲಿಕತ್ತೀನಿ ರವಾ ಮತ್ತು ಕಡಲೆ ಹಿಟ್ಟು. ಹಂಗನ ಈ ಪಾತಾಳ ಭಾಜಿ ಒಳಗೂ ಒಂದು ಅರ್ಧ ವಾಟಗ ಕಡಲೆ ಹಿಟ್ಟು ಹಾಕಿದ್ದೀರಿ. ಇನ್ನು ಅಷ್ಟು ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ. ಇದಕ್ಕೇನದ ಖಾರ ಪುಡಿ ಹಾಕಿರ್ತೀನಿ ರೀ. ಈ ಭರಡಾ ಪಲ್ಯನ ಉದುರು ಪಲ್ಯ ಏನಂತ ಕರಿತೀವಲ್ಲ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರ ಪುಡಿ, ಮಸಾಲೆ ಪುಡಿ ಏನೂ ಹಾಕುವಂಗಿಲ್ಲ ರೀ. ಎರಡಕ್ಕೂ ಒಟ್ಟ ಮಸಾಲೆ ಪುಡಿ ಯೂಸ್ ಮಾಡಂಗಿಲ್ಲ ರೀ. ಬರೀ ಉಪ್ಪು, ಖಾರ, ಬೆಲ್ಲ ಅಷ್ಟೇ. ಬಟ್ ಖಾರ ಪುಡಿ ಏನದ ಪಾತಾಳ ಭಾಜಿಗೆ ಯೂಸ್ ಮಾಡಿಲ್ಲ. ಭಾಳ ಟೇಸ್ಟ್ ಆಗ್ತದೆ, ನೀವು ಒಂದ್ಸರಿ ಮಾಡಿ ನೋಡ್ರಿ. ಇದು ಎಲ್ಲ ಮಿಕ್ಸ್ ಮಾಡಿ ಪಾತಾಳ ಭಾಜಿ ಒಳಗೆ ಕಡಲೆ ಹಿಟ್ಟು ಎಲ್ಲ ಮಿಕ್ಸ್ ಮಾಡಿ ಒಂದು ಕುದಿ ಕುದಿಸ್ತೀನಿ. ಮತ್ತು ನಮಗೆ ಜಾಸ್ತಿ ನೀರು ಬೇಕಂದ್ರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಳ್ಳೋದ್ರಿ, ಇಲ್ಲ ಮೀಡಿಯಮ್ ಬೇಕು ಅಂತಂದ್ರೆ ಮುದ್ದೆ ಪಲ್ಯ ಮಾಡ್ತೀವಲ್ಲ ಹಂಗೆ ಬೇಕು ಅಂತಂದ್ರೆ ನೀರು ಸ್ವಲ್ಪ ಹಾಕ್ಕೊಂಡು ಒಂದು ಎರಡು ಕುದಿ ಆದಮೇಲೆ ತೆಗೆದು ಬಿಡೋದು ನೋಡ್ರಿ. ಭಾರಿ ಟೇಸ್ಟ್ ಆಗ್ತದೆ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಳ್ರಿ, ನೀವು ಹೆಂಗೆ ಮಾಡ್ತೀರಿ. ಇದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ಇತ್ತಂದ್ರೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಏನಾದರೂ ಡೌಟ್ಸ್ ಇದ್ದು ಅಂದ್ರೆ ವಿಡಿಯೋ ಮಾತ್ರ ದಯಮಾಡಿ ಎರಡು ಸರಿ ನೋಡ್ರಿ. ಯಾಕಂದ್ರೆ ನಾನು ಹೇಳಿದ ಕ್ವಶನ್ಸೇ ಇಲ್ಲೂ ಕ್ವಶನ್ ಆಗಿ ಬಂದಿರ್ತಾವೆ, ನಾನು ಹೇಳಿದ ಆನ್ಸರಕ್ಕೆ ಕ್ವಶನ್ ಇರ್ತಾವ್ರಿ. ಅದಕ್ಕೆ ಮತ್ತೆ ನಾನು ವಿಡಿಯೋ ಸರಿಯಾಗಿ ನೋಡ್ರಿ ಅಂತ ಹೇಳೋಕ್ಕಿಂತ ನೀವೇ ಒಂದು ಸರಿ ವಿಡಿಯೋ ಯಾರಿಗೆ ಡೌಟ್ಸ್ ಬಂದಿರ್ತದೆ ಅವರಷ್ಟೇ ಎರಡು ಸರಿ ನೋಡಿ ಕಮೆಂಟ್ ಮಾಡಿರಿ. ಮತ್ತು ಈ ಪಾತಾಳ ಭಾಜಿ ನೋಡ್ರಿ, ಮಕ್ಕಳು ಈಗಿನ ಕಾಲದೊಳಗೆ ಈಗ ಸದ್ಯಕ್ಕೆ ತೊಪ್ಪಲ್ ಪಲ್ಯ ತಿನ್ನೋದೇ ಒಲ್ಲೆ ಅಂತಾರ್ರಿ. ಅದಕ್ಕೆ ಈ ಪಾತಾಳ ಭಾಜಿನ ರೆಗ್ಯುಲರ್ ಆಗಿ ಒಂದೊಂದು ಪಲ್ಯ ಯೂಸ್ ಮಾಡಿ ಮಾಡ್ಲಿಕ್ಕೂ ಬರ್ತದ್ರಿ. ಬರೀ ಇದೇನು ಪಾಲಕ್ ಭಾಜಿ ಪಾಲಕ್ ಪಲ್ಯ ಹಾಕಿ ಮಾಡಬೇಕು ಅಂತ ಏನಿಲ್ಲ. ನೀವು ಮೆಂತೆ ಪಲ್ಯ ಯೂಸ್ ಮಾಡ್ಬೋದು, ರಾಜಗಿರಿ ಯೂಸ್ ಮಾಡ್ಬೋದು. ಯಾವುದು ಈಸಿ ರೀ ಆ್ಯಂಡ್ ಟೇಸ್ಟಿ, ಎರಡು ಹೆಲ್ದಿ ಆ್ಯಂಡ್ ಟೇಸ್ಟಿ. ಮತ್ತು ಪಾಲಕ್ದಿಂದ ಮಾಡಿದ ಪಾತಾಳ ಭಾಜಿಗೆ ನಾನು ಒಂದಿಷ್ಟು ಶೇಂಗಾ ಪುಡಿನೂ ಹಾಕ್ತೀನಿ ರೀ. ಅಂದ್ರೆ ಶೇಂಗಾದ ಎಣ್ಣೆನೂ ಬಿಡ್ತದ, ಇನ್ನೂ ಟೇಸ್ಟ್ ಆಗ್ತದ. ಈಗ ಹಾಕ್ಲಿಕ್ಕತ್ತದ್ದು ಬೆಲ್ಲ ರೀ. ಇದು ಪತಂಜಲಿ ಒಳಗೆ ತೊಗೊಂಡಿದ್ದು. ಇದನ್ನೇನದ ಮುದ್ದಿ ಪಲ್ಯಕ್ಕ ಹುಳಿಗೆ ಅಷ್ಟೇ ಯೂಸ್ ಮಾಡಿರ್ತೀನಿ. ಯಾಕಂದ್ರೆ ಪೌಡ್ರ್ ಕಾಣಿಸ್ತು ಮತ್ತೇನು ಹಾಕಿದ್ರಿ ಅಂತ ಕೇಳ್ತೀರಿ, ಅದಕ್ಕೆ ಇದು ಹೇಳಲಿಕತ್ತೀನಿ ರೀ. ಇದ್ರೊಳಗೆ ಖಾರ ಪುಡಿ ಹಾಕಿಲ್ರಿ ನಾನು. ಇನ್ನೇನದ ಒಂದು ಎರಡು ಕುದಿ ಕುದಿಸಿ ತೆಗೆದು ಬಿಡುದ್ರಿ. ಇಷ್ಟು ತೆಗೆದು ಇನ್ನು ಚಪಾತಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋದು, ಹಾಗೆ ಡಬ್ಬಿಗೆ ಹಾಕೊಳ್ಳೋದು, ಟಿಫನ್ ಮಾಡೋದು, ಹೋಗೋದು ನೋಡ್ರಿ. ಇಷ್ಟದ ನಮ್ಮನೆ ಇವತ್ತಿನ ವಿಡಿಯೋ. ರಂಗೋಲಿ ವಿಡಿಯೋ ಆಗ್ಲಿಲ್ರಿ ನಿಮ್ಗೆ. ಯಾಕಂತ ಹೇಳಿ ಕ್ವಶನ್ ಕೇಳೋಕ್ಕಿಂತ ಮುಂಚೆನೇ ಹೇಳ್ತೀನಿ. ಅರ್ಲಿ ಮಾರ್ನಿಂಗ್ ಇವತ್ತು ಜಿಟಿ ಜಿಟಿ ಮಳೆ ಇತ್ರಿ. ಹಿಂಗಾಗಿ ನಾನು ಲೇಟಾಗಿ ರಂಗೋಲಿ ಹಾಕಿದ್ದು, ದೊಡ್ಡ ರಂಗೋಲಿ ಏನು ಹಾಕಲಿಲ್ಲ, ಹಿಂಗಾಗಿ ವಿಡಿಯೋ ಮಾಡಲಿಲ್ರಿ. ನೋಡ್ರಿ, ಬರಡಾ ಪಲ್ಯ ರೆಡಿ ಆಯಿತು. ಇನ್ನೇನದ ಚಪಾತಿ ಮಾಡೋಣಂತ ಬರ್ರಿ.
ಟೈಮ್ ಲ್ಯಾಪ್ಸ್ ಇಟ್ಟಿಲ್ಲ ನಾ ಏನು.
ಹ್ಞೂ.
ವಿಡಿಯೋ.
ನೀ ಹೋಗಿ ಟೈಮ್ ಲ್ಯಾಪ್ಸ್ ಇಡು. ಈಗ ಒಂದು ಎರಡು ಹಿಂಗೆ ಆಗಲಿ. ನೋಡ್ರಿ, ಈಗ ಒಂದು ಸ್ವಲ್ಪ ಒಗ್ಗರಣೆ ಮಾಡಿಬಿಡ್ತೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಯಾವತ್ತೂ ನಮ್ಮ ಮನೆಯೊಳಗೆ ಇಟ್ಕೊಂಡಿರ್ತೀನಿ ರೀ. ಒಂದು ಸ್ವಲ್ಪ ಒಂದು ಐದಾರು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಒಳಗೆ ಏನು ಹಾಕ್ತೀರಿ ಅಂತೀರಿ, ಅದರೊಳಗೆ ಏನು ಸ್ವಲ್ಪ ಜೀರಿಗೆ, ಸಾಸಿವೆ, ಈ ಒಣ ಮೆಣಸಿನ್ಕಾಯಿ ಅಷ್ಟೇ. ಇಲ್ಲ ಹಂಗೆ ಎಣ್ಣೆ ಹಾಕಿ ಅದರೊಳಗೆ ಈ ಮೆಣಸಿನ್ಕಾಯಿ ಕರ್ಕೊಂಡು ತಕ್ಕೊಂಡ್ರು ನಡೀತದೆ. ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಬೋದು ರೀ. ಈಗೇನದ ಇವಿಷ್ಟು ಮೆಣಸಿನ್ಕಾಯಿ ಮಾಡಿ ಒಗ್ಗರಣೆ ಒಳಗೆ ಕುರು ಕುರು ಮಾಡಿಕೊಂಡು ತಕ್ಕೊಂಡು ಬಿಡ್ತೀನಿ ರೀ. ಈಗ ಒಮ್ಮೊಮ್ಮೆ ಏನು ಮಾಡ್ತೀನಿ ರೀ, ಟೈಮ್ ಇತ್ತು ಅಂತಂದ್ರೆ ಬರ್ಷನ್ ಕಟ್ಟಿ ತೊಳೆದಿರ್ತೀನಿ. ಹೆಚ್ಚಾಗಿ ತೊಳೆದಿರಂಗಿಲ್ಲ ರೀ. ಸ್ಕೂಲಿಂದ ಹೋದ್ಮೇಲೆ ಬರ್ಷನ್ ಕಟ್ಟಿ ತೊಳೆದು ಇಟ್ಕೊಂಡಿರ್ತೀನಿ. ಇನ್ನೇನದ ಒಮ್ಮೆ ಟೈಮ್ ಇತ್ತು, 15 ನಿಮಿಷನೇ ಸಿಕ್ಕರೆ ಸಾಕು, ತೊಳೆದು ರಂಗೋಲಿ ಹಾಕಿ ಇಟ್ಟು ಹೋಗಿರ್ತೀನಿ. ಒಂದೊಂದು ಸರಿ ಸಿಗಂಗಿಲ್ಲ ರೀ ಟೈಮು, ಅವಾಗ ಹೆಚ್ಚಾಗಿ ಭಾಳ ಹಿಂಗೆ ಇರ್ತದ್ರಿ. ಈಗ ನೋಡ್ರಿ, ನಮ್ಮ ಮನೆಯವರಂತೂ ಟಿಫಿನ್ ಬೇಡ ಏನು ಬೇಡ ಅಂತೇಳಿ ರೆಡಿ ಆಗಿಬಿಟ್ಟಾರ್ರಿ. ಅದಕ್ಕೆ ನಾನು ಯಾರಿಗೆ ಆತ ಅವ್ರು 3 ಜನಕ್ಕೆ ಹೊರಗೆ ಹೋಗ್ಬೇಕಾದ್ರೆ 1 ಅಥವಾ 2 ಚಪಾತಿ ಏನಿದ್ದದ್ದು ತಿಂದ ಹೋಗ್ಬೇಕ್ರಿ ಅಂದರೂ ನನಗೂ ಸಮಾಧಾನ. ಅದಕ್ಕೆ ನಾನು ಅವ್ರಿಗೆ ಒಂದು ಚಪಾತಿ ತಿಂದು ಹೋಗ್ರಿ ಅಂಥೇಳಿ ಫೋರ್ಸ್ ಮಾಡ್ಲಿತ್ತೀನಿ. ನೋಡ್ರಿ, ಇದಕ್ಕೆ ಬಿಸಿ ಅನ್ನಕ್ಕೇನದ ತುಪ್ಪ, ಮೆಂತ್ಯದ ಹಿಟ್ಟು, ಸ್ವಲ್ಪ ಉಪ್ಪು ಹಚ್ಕೊಂಡು ಹಾಗೆ ಬರಡಾ ಪಲ್ಯ ಅಥವಾ ಪಾಲಕ್ ಭಾಜಿ ಹಾಕ್ಕೊಂಡು ತಿಂದ್ರೆ ಏನು ಹೇಳಿರಿ, ಡಬಲ್ ಹೊಟ್ಟಿ. ಡ್ಯೂಟಿಗೆ ಹೋಗೋದು ಬಿಟ್ಟು ನಿದ್ದಿನೇ ಮಾಡ್ಕೋತ ಕೂಡಬೇಕು, ಹಂಗಾಗ್ತದೆ. ಬಹಳ ಟೇಸ್ಟಿ ಆಗಿರ್ತದೆ. ಅದ್ರೊಳಗೆ ಬಿಸಿ ಬಿಸಿ ಅದ್ದು ಇನ್ನೂ ಟೇಸ್ಟ್ ಇರ್ತದೆ. ಮೆಂತ್ಯದ ಹಿಟ್ಟು ಮಾಡಿಡ್ರಿ, ಮಕ್ಕಳಿಗೂ ಬಹಳ ಇಷ್ಟ ಮತ್ತು ಎಲ್ಲದಕ್ಕೂ ಉಪಯೋಗ ಆಗ್ತದೆ ರೀ. ಸ್ವಲ್ಪ ತುಪ್ಪ ಇತ್ತಂದ್ರೆ ಆಯಿತು. ತುಪ್ಪ, ಉಪ್ಪು, ಮೆಂತ್ಯದ ಹಿಟ್ಟು ಮಕ್ಕಳಿಗೂ ಇಷ್ಟ, ದೊಡ್ಡವ್ರಿಗೂ ಇಷ್ಟ, ಬಾಯಿ ಕೆಟ್ಟಂಗೆ ಆದವ್ರಿಗೂ ಇಷ್ಟ. ನೋಡ್ರಿ, ನಮ್ಮ ಇವತ್ತಿನ ಅಡುಗೆ ಹಿಂಗಿತ್ತು. ನೀವು ಮತ್ತು ಚಪಾತಿ ಹೆಂಗಾಗ್ಯಾವ ಅಂತ ಹೇಳ್ತೀರಿ. ಚಪಾತಿ ಒಳಗೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ನಾದ್ಕೋರಿ ಅಂದಿನಿ. ಯಾಕಂದ್ರೆ ಚಪಾತಿ ಒಳಗೆ ಅರಿಶಿನ ಪುಡಿ ಹಾಕಿ ಹಿಟ್ಟು ನಾದ್ಕೊಳ್ಳೋದ್ರಿಂದ ಸಾಕಷ್ಟು ಕಷ್ಟಗಳು ನಿವಾರಣ ಮತ್ತು ಆರ್ಥಿಕ ಪರಿಸ್ಥಿತಿ ಮೇನ್ ಇಂಪ್ರೂವ್ಮೆಂಟ್ ಆಗ್ತದ್ರಿ. ನೀವು ಮಾಡಿ ನೋಡ್ರಿ, ಎಲ್ಲದರಿಂದಲೂ ಇದು ಬಹಳ ಉಪಯೋಗ, ಟೇಸ್ಟಿನೂ ಹಂಗಾಗ್ತವೆ. ಮತ್ತು ಅರಿಶಿನ ಪುಡಿ ಹಾಕಿ ನಾದಿದ್ರೆ ಆರೋಗ್ಯಕ್ಕೂ ಒಳ್ಳೆಯದು. ನೋಡ್ರಿ, ಇವತ್ತಿನ ಅಡುಗೆ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.